Hello everyone, welcome to Food Crush Meghu Vlogs. ನಾನು ನಿಮ್ಮ ಮೇಘ್ನ. ಇವತ್ತು ನಾನು ಕೆಂಪು ಚಟ್ನಿನ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ದೋಸೆಗೆ, ಬಿಳಿ ಹೋಳಿಗೆಗೆ ಮತ್ತು ಇಡ್ಲಿಗೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ. ಕೆಂಪು ಚಟ್ನಿನ ತುಂಬ ಈಸಿಯಾಗಿ ಮಾಡ್ಬೋದು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಒಂದು ಇಪ್ಪತ್ತು ಒಣಮೆಣಸಿನ್ಕಾಯಿ, ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಮೂರು ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿ, ಒಂದು ಆರು ಎಸಳು ಕರಿಬೇವು, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರೋದು, ಒಂದೂವರೆ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನಷ್ಟು ಬೆಲ್ಲ, ಎರಡು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು. ಈಗ ಒಂದು ಪ್ಯಾನಲ್ಲಿ ಮೆಣಸಿನ್ಕಾಯಿನ ಹುರ್ಕೊಳ್ಳೋಣ. ತುಂಬ ಬಿಡಿಸು ಹುರ್ಕೋಬೋದು, ಹಾಗೇನೂ ಹುರ್ಕೋಬೋದು. ಆಮೇಲೆ ಬೇಕಾದರೆ ತುಂಬ ಬಿಡ್ಸೋಕ್ಕೆ ಬರುತ್ತೆ. ಒಂದು ಸ್ಪೂನಷ್ಟು ಅದಕ್ಕೆ ಎಣ್ಣೆನ ಹಾಕಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಈಗ ಈರುಳ್ಳಿನ ಹುರ್ಕೊಳ್ಳೋಣ. ಇದಕ್ಕೂ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಈರುಳ್ಳಿನ ಹುರ್ಕೋಬೇಕು. ಕೆಂಪು ಚಟ್ನಿನ ಸೆವೆನ್ ಟು ಟೆನ್ ಡೇಸ್ ಆರಾಮಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು, ಏನೂ ಆಗಲ್ಲ. ಮುಂಚೆನೇ ಮಾಡಿಟ್ಕೊಂಡ್ರೆ ಯಾವಾಗಾದರೂ ಎಮರ್ಜೆನ್ಸಿಗೆ ಬರುತ್ತೆ. ಮತ್ತು ಬೆಳ್ಳುಳ್ಳಿ, ಧನಿಯಾ, ಜೀರಿಗೆ, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು, ಸೀದ್ಬಿಡುತ್ತೆ ಜೀರಿಗೆ ಎಲ್ಲ. ಆಮೇಲೆ ಲಾಸ್ಟಿಗೆ ಒಣ ಕೊಬ್ಬರಿನ ಹಾಕಬೇಕು. ಒಣ ಕೊಬ್ಬರಿನ ಹಾಕಿ ಅದೇ ಬಿಸಿಯಲ್ಲೇ ಫ್ರೈ ಮಾಡಿದರೆ ಸಾಕು, ಇಲ್ಲಾಂದರೆ ಎಲ್ಲ ಸೀದ್ಬಿಡುತ್ತೆ. ನಾನು ಆಫ್ ಮಾಡಿಬಿಟ್ಟಿರ್ತೀನಿ ಒಣ ಕೊಬ್ಬರಿ ಹಾಕುವಾಗ, ನೀವು ಅದೇ ಥರನೇ ಮಾಡಿ. ಈಗ ಒಣಮೆಣ್ಸಿನ್ಕಾಯಿನ ಫಸ್ಟು ಮಿಕ್ಸಿ ಮಾಡ್ಕೊಂಬಿಡೋಣ. ಆಮೇಲೆ ಹುರಿದಿರೋಂಥ ಸಾಮಾನು ಎಲ್ಲನೂ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಬೆಲ್ಲ ಮತ್ತು ಹುಣಸೆಹಣ್ಣು ಇವಾಗ ಲಾಸ್ಟಿಗೆ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನಿಮಗೆ ಡ್ರೈ ಥರ ಕೆಂಪು ಚಟ್ನಿ ಇಷ್ಟ ಇತ್ತು ಅಂದರೆ ನೀರು ಹಾಕ್ದೇ ಹಾಗೇ ಸ್ಟೋರ್ ಮಾಡ್ಕೋಬೋದು. ಇಲ್ಲಾಂದರೆ ನೀರು ಥರ ಇರಬೇಕು ಕೆಂಪು ಚಟ್ನಿ ಅಂದರೆ ಅದಕ್ಕೆ ಒಂದು ಸ್ವಲ್ಪ ಒನ್ ಆ್ಯಂಡ್ ಹಾಫ್ ಕಪ್ ಆಗೋಷ್ಟು ನೀರನ್ನ ಹಾಕಿ ಅದಕ್ಕೆ ಮಿಕ್ಸಿ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ದೋಸೆಗೆ, ಬಿಳಿ ಹೋಳಿಗೆಗೆ, ಇಡ್ಲಿಗೆ, ಬಿಸಿ ಅನ್ನಕ್ಕೆ, ಯಾವ ಥರಕ್ಕೂ ಬೇಕಾದರೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.